ಹೀಗೂ ಉಂಟೆ. ಇದು ನಮ್ಮ ದೋಸ್ತನ ಕನಸಿನ ಲವ್ ಸ್ಟೋರಿ, ತಪ್ಪದೆ ವೀಕ್ಷಿಸಿ.
ದಿವ್ಯಾ.
ಏ.
ಕಣೆ ದಿವ್ಯಾ.
ಏ ರಾಜು.
ಅಂದ್ರೆ ಮುಟ್ಟಿದ ಎಷ್ಟು ಚೆನ್ನಾಗಾಗುತ್ತೆ ದಿವ್ಯಾ. ಮೈಯೆಲ್ಲ ಒಂಥರ ಕಚಗುಳಿ ಕೊಟ್ಟಂಗೆ ದಿವ್ಯಾ.
ರಾಜು.
ಏ ದಿವ್ಯಾ.
ಏ ಮಧ್ಯ ಮಠ ಮಠ ಮಧ್ಯಾಹ್ನ ಮಾಡ್ತಾನಲ್ಲ.
ಏ ಥರ ಕಿತ್ಕೊಟ್ಬಿಟ್ಟಿದ್ದೀವಿ.
ಏ ಏ ರಾಜು, ಏ ರಾಜು, ನಿಮ್ಮ ಹುಡುಗಿ ಕೈಯಲ್ಲ ಕಣ ಇದು ನಮ್ದು. ಏ ರಾಜು, ಏ ರಾಜು, ನಿಮ್ಮ ಹುಡುಗಿ ಅಲ್ಲ ಕಣ. ಏ ಎದ್ದು ಹೇಳ ಮೇಲೆ, ಏ ಹೇಳ ಮೇಲೆ, ಬಿಡು, ಹೇಳ ಮೇಲೆ, ಎದ್ದೇಳ ಮೇಲೆ. ಬಿಡ, ಏ ಹೇಳ ಮೇಲೆ. ಏನು ಮಾಡ್ತಿದ್ದಿ? ಯಾವ ಲೋಕದಲ್ಲಿ ಇದ್ದೀನಿ ನೀನು?
ರವಿ, ನೀನಾ?
ಏನು ಮಾಡ್ತಿ? ಹಾಂ.
ಲೇ, ನೀನ್ ಯಾಕೆ ಬರಕ್ ಹೋದೆಲೆ?
ಏನು ಮಾಡ್ತಿದ್ದೆ?
ನಾನು ನಮ್ಮ ಹುಡುಗಿ ಕನ್ಸಲ್ಲಿದ್ದೆಲೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಮ್ಮ ಹುಡುಗಿ ಕನ್ಸಲ್ಲಿ ಬರ್ತಿದ್ಲು. ನಾನು ಇನ್ನೇನು ಅಪ್ಕೊಳ್ಬೇಕು ಚೆನ್ನಾಗಿ, ಎಷ್ಟು ಲವ್ ಎಲ್ಲ ಎಲ್ಲ ಪ್ರಪೋಸ್ ಮಾಡೋಣ ಅಂತ ಏನೇನೋ ಯೋಚನೆ ಮಾಡ್ತಿದ್ದೆ. ಯಾಕೆ ನೀನು ಬಂದು ಒಳ್ಳೆ ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ ಬಂದ್ಬಿಟ್ಟಲ್ಲ ಲೇ. ಇನ್ನೇನು ನನಗೆ ಕಿಸ್ ಕೊಡಬೇಕು.
ನೀನು ಮಾಡೋಕ್ಕೆ ಕೆಲಸ ಏನು ಇಲ್ವಾ ನಿನಗೆ? ಮಾಡೋ ಕೆಲಸ ಏನು? ಟೈಮ್ ಎಷ್ಟಾಗೈತೆ? ಟೈಮ್ ಎಷ್ಟಾಯ್ತು ನೋಡು.
ಎಷ್ಟಾಗೈತೆ?
ಹೋಗಲ್ವಾ ಡ್ಯೂಟಿಗೆ? ಹೋಗಲ್ವಾ? ಟೈಮ್ ಎಷ್ಟಾಗೈತೆ? ಏನು ಮಾಡ್ತಾ ಇದೀನಿ ನೀನು?
ಲೇ, ನಾನು ಕನ್ಸು ಕಾಣ್ತಿದ್ದೆ, ನಮ್ಮ ಹುಡುಗಿ ಎಷ್ಟು ಹಿಂಗಿರ್ತಿದ್ದೆ, ಹೆಂಗಿರ್ಬೇಕು ಮುಂದೆ ನನ್ನ ಜೀವನ ಅಂತ ನಾನು ಎಲ್ಲ ಯೋಚನೆ ಮಾಡ್ತಿದ್ದೆ. ಕನಸಿನೆಲ್ಲ ಏನೇನೋ.